ನಮಸ್ತೆ ಸ್ನೇಹಿತರೆ, ಶ್ರೀಕೃಷ್ಣನ ಜೀವನದಿಂದ ಕಲಿಯಬಹುದಾದಂಥ ಕೆಲವೊಂದು ಪಾಠಗಳು. ಅವನು ಬಾಲ್ಯದಲ್ಲಿಯೇ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಅತ್ಯಂತ ಪ್ರೀತಿ ಮತ್ತೆ ಸಮರ್ಪಣಾ ಭಾವದಿಂದ ಮಾಡುತ್ತಿದ್ದ. ಮಾವಿನಕಾಯಿ ಕಳ್ಳತನ ಮಾಡಿದರೂ ಕೂಡ ತನ್ನ ಸ್ನೇಹಿತರೊಂದಿಗೆ ಹಸಿವನ್ನ ನೀಗಿಸುತ್ತಿದ್ದ, ತೃಪ್ತಿಪಡಿಸುತ್ತಿದ್ದ. ಇದು ನಮಗೆ ಪ್ರೀತಿ ಮತ್ತು ಸ್ನೇಹಿತರಿಗೆ ಸಹಾಯ ಮಾಡುವ ಮಹತ್ವವನ್ನ ಕಲಿಸುತ್ತದೆ. ಇನ್ನೊಂದು ಕಥೆಯಲ್ಲಿ ಕೃಷ್ಣ ಗೋವುಗಳನ್ನ ಕಾಯ್ತಾ ಇದ್ದ. ಅವನು ಕಾಳಿಂಗ ಸರ್ಪವನ್ನ ಕೂಡ ಸೋಲಿಸಿದ್ದ. ಈ ಘಟನೆಯಿಂದ ನಾವು ಯಾವುದೇ ಒಂದು ವಿರೋಧವನ್ನ ಹೇಗೆ ಧೈರ್ಯವಾಗಿ ಎದುರಿಸಬೇಕು ಎನ್ನುವುದನ್ನ ಕಲಿಯಬಹುದು. ಇನ್ನು ಕೃಷ್ಣ ತನ್ನ ತಾಯಿಗೆ ಬಾಯಿ ತೋರಿಸಿದಾಗ ಅವನ ಬಾಯಿಯಲ್ಲಿ ಸಂಪೂರ್ಣ ಬ್ರಹ್ಮಾಂಡವನ್ನ ಯಶೋದೆ ನೋಡಿದ್ದಳು. ಇದು ನಮಗೆ ಹೃದಯದಲ್ಲಿ ದೇವರಿದ್ದಾನೆ, ನಮ್ಮ ಹೃದಯದಲ್ಲಿ ದೇವರಿದ್ದಾನೆ, ಶಕ್ತಿಯೂ ಇದೆ ಎಂಬ ಭಾವನೆಯನ್ನ ತೋರಿಸಿಕೊಡುತ್ತದೆ. ಇನ್ನು ಅದ್ಧೂರಿಯಾದ ಜನ್ಮಾಷ್ಟಮಿಯ ವೇಳೆ ಕೃಷ್ಣ ತನ್ನ ಹೆತ್ತವರನ್ನ ಕಂಸನ ಜೈಲಿನಿಂದ ಪಾರಾಗಿಸಿದ್ದ. ಪ್ರತಿಯೊಂದು ಸಮಸ್ಯೆಯನ್ನ ಹೇಗೆ ಶಕ್ತಿ ಮತ್ತೆ ಪ್ರಾಮಾಣಿಕತೆಯ ಜೊತೆಗೆ ಗೆಲ್ಲಬಹುದು ಎನ್ನುವುದನ್ನ ಈ ಕತೆ ನಮಗೆ ತಿಳಿಸುತ್ತದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾದದ್ದು ಯಾವುದು ಗೊತ್ತಾ? ಕುರುಕ್ಷೇತ್ರ ಯುದ್ಧ. ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣ ಅರ್ಜುನನಿಗೆ ನೀಡಿದ ಗೀತೋಪದೇಶ ಅತ್ಯಂತ ಮಹತ್ವದ್ದು. ನಿನ್ನ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಈ ಸಾಲುಗಳು ಸಾಕು ನಮಗೆ ಪ್ರಯತ್ನ, ಶ್ರಮ ಮತ್ತು ಸತ್ಯವನ್ನು ಪಾಲಿಸಬೇಕಾದಂತಹ ಅಗತ್ಯತೆಯನ್ನ ಸಾರಿ ಸಾರಿ ಹೇಳುತ್ತದೆ. ನಮ್ಮ ಸನಾತನ ಧರ್ಮದ ವೈಶಿಷ್ಟ್ಯತೆ ಏನು ಅಂದರೆ, ರಾಮ, ಕೃಷ್ಣ, ಸೀತೆ, ಲಕ್ಷ್ಮಿ ಯಾವುದೇ ಒಂದು ದೇವರುಗಳನ್ನು ಗಮನಿಸಿ, ಎಲ್ಲರ ಜೀವನ ವೃತ್ತಾಂತದಿಂದ ಮನುಕುಲಕ್ಕೆ ಬೇಕಾದಂತಹ ಪಾಠಗಳನ್ನ, ನೀತಿಗಳನ್ನ ಅರಿತುಕೊಳ್ಳಬಹುದು. ಹಾಗೆಯೇ ಈ ಶ್ರೀಕೃಷ್ಣನ ಈ ಕೆಲವೊಂದು ಘಟನೆಗಳಿಂದ ನಮಗೆ ನಮ್ಮ ಜೀವನದಲ್ಲಿ ಪ್ರಯತ್ನದ ಅಗತ್ಯತೆ ಎಷ್ಟು ಹಾಗೂ ಶ್ರದ್ಧೆಯ ಅಗತ್ಯತೆ ಎಷ್ಟು ಅನ್ನುವುದನ್ನ ಕಲಿಯಬಹುದು. ಶ್ರೀಕೃಷ್ಣನ ಮುಗ್ಧ ನಗುವಿನ ಹಿಂದಿನ ಪ್ರಯತ್ನವನ್ನ, ಶ್ರದ್ಧೆಯನ್ನ ಗಮನಿಸೋಣ, ಆರಾಧಿಸೋಣ, ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.